Hi hello everyone, welcome to the TruthTalkies. ಇವತ್ತು ನಾನು ರಿವ್ಯೂ ಮಾಡ್ತಾ ಇರೋ ಚಿತ್ರ max. ಈ ಮೂವಿ ಹೇಗಿದೆ, ಸುದೀಪ್ ಯಾವ ತರ ಆಕ್ಟಿಂಗ್ ಮಾಡಿದ್ದಾರೆ, ಸ್ಕ್ರೀನ್ ಪ್ಲೇ ಹೇಗಿದೆ, ಡೈರೆಕ್ಷನ್ ಹೇಗಿದೆ, ಮ್ಯೂಸಿಕ್ ಹೇಗಿದೆ, ಸೊ ಇದ್ರ ಬಗ್ಗೆ ಎಲ್ಲ ಮಾತಾಡೋಣ. ಹಾಗೂ ಅದ್ರ ಜೊತೆಗೆ dboss ಫ್ಯಾನ್ಸ್ಗೆ ಸುದೀಪ್ ಅವರು ನಿಜವಾಗ್ಲೂ ಅವಮಾನ ಮಾಡಿದ್ರ, ಹಾಗೂ dboss fans Sudeep film ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾ ಇದಾರ, ಇವರಿಬ್ರು ಮಧ್ಯೆ ಬೆಂಕಿ ಇಟ್ಟು ತಮಾಷೆ ಮಾಡೋರು ಯಾರು, ಸೊ ಇದ್ರ ಬಗ್ಗೆ ಎಲ್ಲ ಮಾತಾಡೋಣ. ಅದಕ್ಕೂ ಮುಂಚೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. max ಬಗ್ಗೆ ಒಂದೇ ವರ್ಡ್ ಅಲ್ಲಿ ರಿವ್ಯೂ ಕೊಡೋದಾದ್ರೆ ಇದು ಮ್ಯಾಕ್ಸಿಮಮ್ ಮಾಸ್ ಅಂತ ಅವರೇ ಆಲ್ರೆಡಿ ಸಾಂಗ್ಸ್ ಅಲ್ಲಿ ಹೇಳಿರೋದ್ರಿಂದ ಸೊ ಅದೇ ತರನೇ ಇದೆ ಇದು. ನಿಮ್ಗೆಲ್ಲೂ ಬೇಜಾರಾಗಲ್ಲ, ಸ್ಕ್ರೀನ್ ಪ್ಲೇ ತುಂಬಾ ಕ್ವಿಕ್ ಆಗಿ ಹೋಗುತ್ತೆ, ನಿಮ್ಗೆ ಬೋರೇ ಆಗಲ್ಲ, ಇಂಟರ್ವಲ್ ಬರೋದೇ ಗೊತ್ತಾಗಲ್ಲ. ಸೊ ಈ ಒಂದು ನೈಟಲ್ಲಿ ನಡೆಯುವ ಈ ಸ್ಟೋರಿನ ಎಷ್ಟು ಅದ್ಭುತವಾಗಿ ಕ್ಯಾಪ್ಚರ್ ಮಾಡಿದ್ದಾರೆ ವಿಜಯ್ ಕಾರ್ತಿಕೇಯ. ಡೈರೆಕ್ಟರ್ಗೆ ಸಾಥ್ ಕೊಟ್ಟಿರೋದು ನಿಜವಾಗ್ಲೂ ಸಿನಿಮಾಟೋಗ್ರಫರ್ ಆಗಿರುವ ಶೇಖರ್ ಚಂದ್ರ. ಇನ್ನು ಅಜನೀಶ್ ಅವರ ಮ್ಯೂಸಿಕ್ ಅಂತೂ ನೀವು ಕೇಳಲೇಬೇಡಿ, ನಿಮ್ಗೆಲ್ಲೂ ಬೋರೇ ಆಗಲ್ಲ. ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಒಂದೊಂದು ಸೀನಲ್ಲೂ ಸಹ ತುಂಬಾ ಪರ್ಫೆಕ್ಟ್ ಆಗಿ ಕೊಟ್ಟಿದ್ದಾರೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ನ. ಇನ್ನು ನಮ್ಮ kicchasudeep ಅವರ ಆಕ್ಟಿಂಗ್ ಬಗ್ಗೆ ಬಂದ್ರೆ ಅದ್ದೂರಿಯಾಗಿ ಬಿಂದಾಸಾಗಿ ನಟಿಸಿದ್ದಾರೆ. ಒಂಥರ ಲೀಲಾಜಲವಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಒಂದ್ ರೀತಿಲಿ ನಿಮ್ಗೆ ಹೆಂಗೆ ಅಂದ್ರೆ ಎಂಟರ್ಟೈನ್ಮೆಂಟ್ ಅಂದ್ರೆ ಪಕ್ಕಾ ಮಸಾಲಾ ಮೂವಿ. ನಿಮ್ಗೆ ಸ್ಟಾರ್ಟಿಂಗ್ ಇಂದ ಎಂಡ್ ವರೆಗೂ ನಿಮ್ಗೆ ಎಲ್ಲೂ ಬೋರ್ ಆಗಲ್ಲ, ಕುತೂಹಲನ ಉಳಿಸ್ಕೊಳ್ಳುತ್ತೆ. ಕೊನೆಗೆ ಥ್ರಿಲ್ಲಿಂಗ್ ಸೀನ್ಗಳೆಲ್ಲ ತುಂಬಾ ಅದ್ಭುತವಾಗಿ ಬಂದಿದ್ದಾವೆ. ಇನ್ನೇನ್ ಬೇಕು ಜನಗಳಿಗೆ, ಇನ್ನೇನ್ ಬೇಕು ಅವ್ರ ಅಭಿಮಾನಿಗೆ? ಇಷ್ಟು ದಿನ ಇಷ್ಟು ವರ್ಷ ಕಾದಿದ್ದಕ್ಕೂ ಸಹ ಒಂದು ಒಳ್ಳೆ ಮೂವಿಯನ್ನ ಕೊಟ್ಟಿದ್ದಾರೆ ಸುದೀಪ್. ಸೊ ಇಲ್ಲಿ ಚಾಲೆಂಜಸ್ ತುಂಬಾ ಇರುತ್ತೆ ಈ ತರ ಮೂವಿಯಲ್ಲಿ, ಒನ್ ನೈಟ್ ಅಲ್ಲಿ ತೆಗೆಯುವಂತ ಮೂವಿಗಳಲ್ಲಿ. ಎರಡು ಎರಡೂವರೆ ವರ್ಷ ಶೂಟಿಂಗ್ ಮಾಡಿದ್ದಾರೆ, ತಕ್ಕೊಂಡಿದ್ದಾರೆ ಈ ಮೂವಿ ಮಾಡೋದಕ್ಕೆ. ಸೊ ಅದ್ರ ಈ ಎರಡು ಎರಡು ವರ್ಷದಲ್ಲಿ ಏನೇನ್ ಮಾಡಿದ್ದಾರೆ ಅದನ್ನೆಲ್ಲ ಬರೀ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲೇ ನಡೆಯುವಂಥ ಸ್ಟೋರಿಗೆ ನೀವು ಅದನ್ನ ಎಡಿಟ್ ಮಾಡಬೇಕು ಅಂದ್ರೆ ಮತ್ತೆ ಆ ಒಂದು ಕಂಟಿನ್ಯೂಟಿನ ಮೇಂಟೈನ್ ಮಾಡಬೇಕು, ಆ ಫಿಸಿಕ್ ಮೇಂಟೈನ್ ಮಾಡಿರ್ಬೇಕು, ಹಾಗೆ ಅವ್ರ ಹೇರ್ ಸ್ಟೈಲ್ ಆಗಿರ್ಬೋದು, ಕಲರ್ ಕಾಂಬಿನೇಷನ್ ಆಗಿರ್ಬೇಕು, ಅವ್ರ ಡ್ರೆಸ್ ಆಗಿರ್ಬೇಕು. ಸೊ ಇವನ್ನೆಲ್ಲವನ್ನು ಮ್ಯಾಚ್ ಮಾಡೋದು ತುಂಬಾ ಕಷ್ಟ ಇರುತ್ತೆ ಈ ತರ ಮೂವಿಗಳು ತೆಗಿಬೇಕಾದ್ರೆ. ಸಿ ಯಾವ್ದೋ ಒಂದು ಒನ್ ನೈಟ್ ಸ್ಟೋರಿ ಅಂದ್ಬಿಟ್ಟು ಒಂದು ಆರು ತಿಂಗಳಲ್ಲಿ ತೆಗೆದ್ರೆ, ಒಂದ್ ವರ್ಷದಲ್ಲಿ ತೆಗೆದ್ರೆ ಓಕೆ. ಬಟ್ ಇದು ಎರಡೂವರೆ ವರ್ಷ ತಗೊಂಡ್ರು ಸಹ ನಿಮ್ಗೆ ಎಲ್ಲೂ ಆ ಥರ ಯಾವುದೇ ಒಂದು ಡಿಫ್ರೆನ್ಸ್ ಕಾಣೋದೇ ಇಲ್ಲ ನಿಮ್ಗೆ. ಆ ಥರ ಚಾಲೆಂಜಿಂಗ್ನ ಸಕ್ಸಸ್ಫುಲ್ ಆಗಿ ಹ್ಯಾಂಡ್ಲ್ ಮಾಡಿರೋದು ನಿಜವಾಗ್ಲೂ ಡೈರೆಕ್ಟರ್ ಆದಂತಹ ವಿಜಯ್ ಕಾರ್ತಿಕೇಯ ಅಂದ್ರೆ ತಪ್ಪಾಗಲ್ಲ. ಓವರ್ ಆಲ್ ಆಗಿ ಹೇಳ್ಬೇಕು ಅಂತ ಅಂದ್ರೆ ಒಳ್ಳೆ ನಿಜವಾಗ್ಲೂ ಎಂಟರ್ಟೈನ್ಮೆಂಟ್ ಮೂವಿ. ನಿಮ್ಮನ್ನ ಫಿಲಮ್ ಮುಗಿಯೋವರೆಗೂ ಆರಾಮಾಗಿ ಕರ್ಕೊಂಡು ಹೋಗುತ್ತೆ. ಅಂಡ್ ಒಂದು ಒಂದು ವೀಕೆಂಡ್ ಅಲ್ಲಿ ನಿಮ್ಗೊಂದು ಒಳ್ಳೆ ರಿಲ್ಯಾಕ್ಸ್ ಟೈಮ್ ಸಿಗುತ್ತೆ. ಒಂದೇ ಮನೆಗೆ ಹೋದ್ರು ಸಮ ಖುಷಿಯಾಗಿ ಹೋಗ್ತಾರೆ, ಯಾವುದೇ ಹೆಡೇಕು ಇರಲ್ಲ ತಲೆಯಲ್ಲಿ, ಒಂದ್ ರೀತಿಲಿ ಎಂಜಾಯ್ ಮಾಡೋದು ಫ್ಯಾಮಿಲಿ ಜೊತೆ ಅಂತ ಹೇಳ್ತಾ ಒಂದ್ ಒಳ್ಳೆ ಸೂಪರ್ ಹಿಟ್ ಮೂವಿನ ಸುದೀಪ್ ಅವ್ರು ಕೊಟ್ಟಿದ್ದಾರೆ ಅಂದ್ರೆ ತಪ್ಪಾಗಲ್ಲ. ಇನ್ನು ಈ ಚಿತ್ರದಲ್ಲಿ ಸುದೀಪ್ ಅವ್ರೇನಾರೆ ಡಿ ಬಾಸ್ಗೆ ಅವಮಾನ ಮಾಡಿದ್ದಾರ ಅಂತ ಅಂದ್ರೆ ನಿಜವಾಗ್ಲೂ ಇಲ್ಲ. ಆ ತರ ಯಾವುದೇ ಒಂದು ಡೈಲಾಗ್ ಆಗಲಿ ಸೀನ್ ಆಗ್ಲಿ ಏನೂ ಇಲ್ಲ.
ಒಂದು ಮಾಸ್ ಬಗ್ಗೆ ಒಂದು ಸಾಂಗ್ ಇದೆ, ಅದು ಆ ಚಿತ್ರಕ್ಕೆ ಏನ್ ಬೇಕೋ, ಆ ಹೀರೋಗೆ ಏನು ಹೀರೋಯಿಸಮ್ ಬೇಕು ಅದಕ್ಕೆ ಮಾತ್ರ ಮಾಡಿದರೆ ವಿನಃ ಚಿತ್ರದಲ್ಲಿ ಏನೂ ಇಲ್ಲ. ಹಾಗಾದ್ರೆ ಈ ಈ dboss ಫ್ಯಾನ್ಸ್ಗೆಲ್ಲ ಕೋಪ ಬರ್ಲಿಕ್ಕೆ ನಿಜವಾಗ್ಲೂ ಕಾರಣ ಏನು? ಇದಕ್ಕೆ ಕಾರಣ ಯಾರಪ್ಪ ಅಂತ ಅಂದ್ರೆ ನಿಮ್ಗೆಲ್ಲ ಒಬ್ಬ ವ್ಯಕ್ತಿ ಗೊತ್ತಿರಬೇಕು. ಆ ಸಿ ಸಿ ಎಲ್ ಕ್ರಿಕೆಟ್ ಅನ್ನು ನೀವೇನಾದ್ರು ಫಾಲೋ ಮಾಡಿದ್ರೆ ಸುದೀಪ್ ತಮ್ಮ ಅನ್ಕೊಂಡು ಒಬ್ಬ ಕ್ರಿಕೆಟ್ ಆಡ್ತಾರೆ ಒಬ್ರು, ಅವ್ರ ಹೆಸರು ಬಂದ್ಬಿಟ್ಟು ಪ್ರದೀಪ್ ಅಂತ. ಅವರು ಒಂದು ಮೂವಿಲೇನೋ ಮಾಡಿರ್ಬೋದು ಮೋಸ್ಟ್ಲಿ. ಇವರು ಶಿವರಾಮ್ ಅವರ ಅಳಿಯ ಇವರು. So I A S officer ಆಗಿದ್ದಂಥ ಶಿವರಾಮ ಹಿಂದೆ ಅವರು ಸಹ ಫಿಲಮ್ಗಳಲ್ಲಿ ಹೀರೋ ಆಗಿ ನಟಿಸಿದ್ರು ಕೆಲವೊಂದು ಫಿಲಮ್ಗಳಲ್ಲಿ. ಸೊ ಅವರ ಅಳಿಯ ಇವರು. ಸೊ ಅವರು ಈ ಸಕ್ಸಸ್ ಮೀಟಿಗೆ ಹೋಗ್ಬೇಕಾದ್ರೆ, ಅಂದ್ರೆ ಸುದೀಪ್ ಅವರ ಒಂದು ಸಕ್ಸಸ್ ಮೀಟ್ ಅನ್ನು ಮಾಡಿದ್ದಾರೆ. ಅಂದ್ರೆ ಈ ಒಂದೇ ದಿನಕ್ಕೆ ಸಕ್ಸಸ್ ಮೀಟ್ ಮಾಡೋದು ಇವಾಗ ಒಂದೆಲ್ಲ ಒಂದು ಶೋ ಆಗಿದೆ. ಸೊ ಅದ್ರಲ್ಲಿ ಒಂದು ಕೇಕ್ ಅನ್ನ ಮಾಡಿಸ್ಕೊಂಡ್ ಹೋಗಿರ್ತಾರೆ. ಅದ್ರ ಮೇಲೆ ಬಾಸಿಸಮ್ ಕಾಲ ಮುಗೀತು, ಮ್ಯಾಕ್ಸಿಸಮ್ ಮಾಸ್ ಕಾಲ ಶುರುವಾಯ್ತು ಅಂತ ಬರ್ಕೊಂಡು ಹೋಗಿರ್ತಾರೆ. ಸೊ ಇದನ್ನೇ ಹೇಳೋದು, ಇಂಥ ತಲಾಟೆಗಳು ಬೇಡ. ಫ್ಯಾನ್ಸ್ಗಳ ಮಧ್ಯೆ ಫ್ಯಾನ್ಸ್ಗಳ ಮಧ್ಯೆ ಈ ಬೆಂಕಿಗಿರೋ ಕೆಲಸವನ್ನ ಇಂಥವರೇ ಮಾಡೋದು. ನನಗಿಲ್ಲಿ ಒಂದೇ ಒಂದು ಅರ್ಥ ಮಾಡ್ಕೋಬೇಕಾಗಿರೋದು ಏನಂತ ಅಂದ್ರೆ, ಈಗ ಸುದೀಪ್ ಅವರು, ಆ ನನ್ಗೆ ಎಷ್ಟೋ ಇಂಟರ್ವ್ಯೂಗಳಲ್ಲಿ ನೋಡಿದ್ದೀನಿ, ಶಿವಣ್ಣ ಮತ್ತೆ ಸುದೀಪ್ ಅವ್ರಗಳ ಮಧ್ಯೆ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರ್ತಿತ್ತಂತೆ. ಅಂದ್ರೆ ಅವರಿಬ್ರಿಗೂ ಡೈರೆಕ್ಟ್ ಆಗಿ ಏನು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರ್ಲಿಲ್ಲ, ಆದ್ರೆ ಸುತ್ತಮುತ್ತ ಇರ್ತಾರಲ್ಲ ಅವ್ರುಗಳು ಸರಿ ಇರ್ತಿರ್ಲಿಲ್ಲ ಅಂತ ಹೇಳ್ತಾರೆ. ಈಗ ಸುದೀಪ್ ಅವರೇ ಆನ್ಸರ್ ಮಾಡ್ಲಿ, ಇವ್ರ ಸುತ್ತ ಇರುವಂತಹ ಈ ವ್ಯಕ್ತಿ ಈ ತರ ಕೇಕ್ನ ಬರ್ಸ್ಕೊ ಬಂದಿದ್ದು ಎಷ್ಟು ಸರಿ? ಅಂದ್ರೆ ಏನು ಅಷ್ಟೊಂದು ದಡ್ಡನ, ಏನೋ ಗೊತ್ತಿಲ್ಲದೆ ಇರೋ ತರ ಬರ್ಕೊ ಬಂದ್ಬಿಟ್ರ? ಬಾಸಿಸಮ್ ಕಾಲ ಮುಗೀತು, ಮ್ಯಾಕ್ಸಿಸಮ್ ಮಾಸ್ ಕಾಲ ಶುರುವಾಯ್ತು. ಎಂತ ಕರ್ನಾಟಕದಲ್ಲಿ ಎಂತ ಮಕ್ಳಿಗೂ ಗೊತ್ತಾಗುತ್ತೆ ಅದ್ರ ಮೀನಿಂಗ್ ಏನು ಅಂತ. ಇವಾಗ ಅವರು ಹೇಳ್ತಾರೆ, ಈಗ ಬೆಂಕಿ ಹಚ್ಬಿಟ್ರು, ಇವಾಗ ಅದಕ್ಕೆ ಕ್ಲಾರಿಫಿಕೇಶನ್ ಕೊಡ್ತಿದ್ದಾರೆ. ಇವಾಗ ಆ ಮೂವಿಲಿರೋ ಸಾಂಗ್ ಅಲ್ಲಿರೋ ಒಂದು ಲೈನ್ ಅನ್ನ ಅನುವಾದಿಸಿ ನಾನು ಆತರ ಬರ್ಸಿದ್ದು, ಅದು ಯಾವುದೇ ಒಂದು dboss ಫ್ಯಾನ್ಸ್ ಗಳಿಗೆ ಹರ್ಟ್ ಆಗೋ ತರ ನಾನು ಮಾಡಿಲ್ಲ ಅಂತ ಅವ್ರು ಹೇಳ್ತಿದ್ದಾರೆ. ಅವ್ರು ಹೇಳಿದಂತ ಆ ಸಾಂಗ್ ಅಲ್ಲಿರುವ ಲೈನ್ ಯಾವ್ದು ಗೊತ್ತಾ? ಮ್ಯಾಕ್ಸೇ ಮ್ಯಾಕ್ಸಿಮಮ್ ಮಾಸ್, ಮಾಸಲ್ಲಿ ಮಾಸಿಗೆ ಬಾಸ್. ಆ ಮೂವಿ ಸಾಂಗ್ ಅಲ್ಲಿರೋ ಈ ಲೈನ್ ಅಲ್ಲಿ ಎಲ್ಲಾದ್ರೂ ನಿನ್ಗೆ ಯಾವ ಭಾಷೆಯಿಂದ ಯಾವ ಭಾಷೆಗೆ ನೀನು ಟ್ರಾನ್ಸ್ಲೇಟ್ ಮಾಡಿದ್ರು ಬಾಸಿಸಮ್ ಕಾಲ ಮುಗೀತು ಅನ್ನೋ ಅನುವಾದ ಎಲ್ಲಾರು ಬರ್ತದ? ಸ್ವಲ್ಪ ನೀವೇ ನೋಡ್ರಪ್ಪ. ಕೆಲವು ಸರಿ ಹೆಂಗೆ ಅಂದ್ರೆ ಈ ತರ ಗೊತ್ತಿದ್ದು ಮಾಡ್ತಾರ. ಯಾಕೆಂದ್ರೆ ಇವನೇನು ಅಷ್ಟೊಂದ್ ದಡ್ಡ ಅಲ್ಲ ಆಯ್ತಾ, ಇವ್ರೇನು ಅಷ್ಟೊಂದ್ ದಡ್ಡ ಅಲ್ಲ, ಮೂವಿಗೆ ನೆಗೆಟಿವ್ ಪಬ್ಲಿಸಿಟಿನೂ ಇರ್ಲಿ ಅಂತಾನೆ ಈ ತರ ಮಾಡ್ತಾರ ಗೊತ್ತಿಲ್ಲ. ಅದ್ರಲ್ಲೂ ಇವಾಗ darshan ಅವರಿರುವಂತಹ ಒಂದು ಸ್ಥಿತಿ ಏನಿದೆ, ಸೊ ಅದಕ್ಕೆ ಪೂರಕವಾಗಿತ್ತು ಈ ಲೈನ್ ಇದು. So obviously dboss fans ಕೋಪಗೊಳ್ಳೋದ್ರಲ್ಲಿ ಒಂದ್ ರೀತಿಲಿ ಅರ್ಥ ಇದೆ ಅಂತಾನೆ ನನಗನ್ನಿಸ್ತು. ಯಾರೋ ಒಬ್ಬ ಸುದೀಪ್ ಅಭಿಮಾನಿ ಮಾಡಿದ್ರೆ ಒಂಥರ ನಾನೇನೋ ಒಪ್ಕೊಳ್ತಿದ್ದೆ ಬೇಕಾರೆ, ಅಭಿಮಾನಿಗಳು ಅಭಿಮಾನಿಗಳು ಕಿತ್ತಾಡ್ತಾರೆ ಅಂತ. ಆದ್ರೆ ಈ ವ್ಯಕ್ತಿ ಪ್ರದೀಪ್ ಅನ್ನೋರು ಫಿಲಂ ಇಂಡಸ್ಟ್ರಿಯಲ್ಲೇ ಇದ್ದಾರೆ, ಸುದೀಪ್ ಅವ್ರ ಜೊತೆಲೇ ಇದ್ದಾರೆ, ಸುತ್ತಾನೇ ಇದ್ದಾರೆ. ಸೊ ಅವರೇ ಈ ತರ ಬೆಂಕಿ ಇಟ್ರೆ ಎಷ್ಟು ಸರಿ? ಸುದೀಪ್ ಸರ್ ಅವರು ಸ್ವಲ್ಪ ಎಚ್ಚರದಿಂದ ಇದ್ರೆ ಒಳ್ಳೇದು, ಇಂಥವ್ರ ಬಗ್ಗೆ ಎಲ್ಲ ಸ್ವಲ್ಪ ನಿಗಾ ವಹಿಸಿದ್ರೆ ತುಂಬಾ ಒಳ್ಳೇದು ಅನ್ಕೊಳ್ತೀನಿ.
ಇನ್ನು dboss ಫ್ಯಾನ್ಸ್ಗಳು ಮೂವಿ ಬಗ್ಗೆ ಕೆಟ್ಟಾಗಿ ಮಾತಾಡ್ತಿದಾರಾ? ಸಿ ಇಲ್ಲಿ ಅವ್ರು ಮಾತಾಡ್ತಿದಾರಾ ಇಲ್ವಾ ಅಂತ ನಿಜವಾಗ್ಲೂ ಇದನ್ನ ಯಾರೂ ಸಹ ಟ್ರ್ಯಾಕ್ ಮಾಡೋಕ್ಕಾಗಲ್ಲ. ಯಾರೋ ಒಬ್ಬ ನೆಗೆಟಿವ್ ಆಗಿ ಮಾತಾಡ್ದ ಅಂದ್ರೂ ಅವ್ನು dboss ಫ್ಯಾನ್ ಅಂತಾನೆ ಇವಾಗ ಫಿಕ್ಸ್ ಆಗ್ಬಿಡುತ್ತೆ. ಆ ತರದ್ರಲ್ಲಿ ಕೆಲವೊಂದು ಒಂದು ವಿಷಯ ಓಡಾಡ್ತಾ ಇದೆ. ಅದೇನಪ್ಪಾ ಅಂತ ಅಂದ್ರೆ, ಇದ್ರಲ್ಲಿ ಏನು ಅಂತ ಸ್ಟೋರಿ ಇಲ್ಲ, ಅದ ಇದನ್ನ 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 ಮಾಡ್ಬೇಕಿತ್ತ ಅವರು, ಇಷ್ಟು ವರ್ಷ ಮಾಡ್ಬೇಕಿತ್ತ ಅನ್ನೋದೆಲ್ಲ ಬಂದಿದೆ. ಸೊ ಬಟ್ ಅದನ್ನ ಅದಕ್ಕೆ ನಾನು ಕ್ಲಾರಿಫಿಕೇಶನ್ ಅನ್ನು ಕೊಡೋದೇನು ಅಂತ ಅಂದ್ರೆ, ಈ ತರ ಒಂದು ಹೊಸ ಪ್ರಯತ್ನ ನಿಮ್ನ ಎಲ್ಲೂ ಬೋರ್ ಮಾಡ್ಸಲ್ಲ. ನೀವು ಹೋಗಿ ನೋಡಿ ಖುಷಿ ಕೊಡುತ್ತೆ. ಅದ್ರ ಜೊತೆಗೆ ಇನ್ನೊಂದು ವಿಷಯ ಏನಪ್ಪಾ ಅಂತ ಅಂದ್ರೆ, ಇದು ಕೈದಿ, ತಮಿಳಿನ ಕೈದಿ ರಿಮೇಕು, ತೆಲುಗಿನ ಕ್ರ್ಯಾಕ್ ರಿಮೇಕು ಅನ್ನೋದನ್ನು ಸಹ ಹಬ್ಬಿಸ್ತಿದ್ದಾರೆ. ಬಟ್ ಆನೆಸ್ಟ್ ಆಗಿ ಹೇಳ್ತೀನಿ, ನಾನು ಈ ಮೂರೂ ಮೂವಿಗಳನ್ನು ನೋಡಿದ್ದೀನಿ. ಎಸ್, ಕೈದಿ ಮತ್ತೆ ಕ್ರ್ಯಾಕು ಅವು ಸಹ ಒಂದೇ ನೈಟಲ್ಲಿ ನಡೆಯೋ ಸ್ಟೋರಿ ಆದ್ರೂ ಸಹ ಇದು ಅವೆರಡಕ್ಕಿಂತ ವಿಭಿನ್ನವಾಗಿದೆ. ಇದು ಕೂಡ ತುಂಬಾ ಚೆನ್ನಾಗಿದೆ. ಸೊ ಇದು ಯಾವುದೇ ಒಂದು ಛಾಯೆ ಇದ್ರಲ್ಲಿಲ್ಲ. ಬರೀ ಒಂದಿ ಒಂದೇ ಒಂದು ರಿಸೆಂಬಲೆನ್ಸ್ ಏನಪ್ಪಾ ಅಂತ ಅಂದ್ರೆ ಒಂದ್ ನೈಟ್ ನಡೆಯೋ ಸ್ಟೋರಿ ಅಷ್ಟೇ. ಅದನ್ ಬಿಟ್ರೆ ನಿಮ್ಗೆ ಕತೆ ಆಗ್ಲಿ ಎಲ್ಲವೂ ಚೇಂಜು. ಸುದೀಪ್ ಅವರ ಮ್ಯಾಕ್ಸಿಮಮ್ ಮಾಸ್ನ ನೀವು ಇದ್ರಲ್ಲಿ ತುಂಬಾ ಇಷ್ಟಪಟ್ಟೇ ಪಡ್ತೀರಾ. ನೀವು ಹೋಗಿ ಒಂದ್ ಫ್ಯಾಮಿಲಿ ಜೊತೆ ಆರಾಮಾಗಿ ನೀವು ಪಾಪ್ಕಾರ್ನ್ ತಗೊಂಡು ಬಿಂದಾಸಾಗಿ ನೋಡ್ಕೊಂಡು ಬರ್ಬೋದು. ಸೊ ಈ ತರ ಒಂದು ನೆಗೆಟಿವ್ ಪಬ್ಲಿಸಿಟಿಗೆ ಕಿವಿ ಕೊಡೋಕ್ ಹೋಗ್ಬೇಡಿ. ಅದೇ ರೀತಿ ನಾನ್ ರಿಕ್ವೆಸ್ಟ್ ಮಾಡೋದೇನಪ್ಪಾ ಅಂದ್ರೆ, ಯಾರು ಸಹ ಸುಮ್ನೆ ವೈಯಕ್ತಿಕ ದ್ವೇಷದಿಂದ ಮತ್ತೆ ಫ್ಯಾನ್ಸ್ ಫ್ಯಾನ್ಸ್ ವಾರ್ಗಳಿಂದ ಸೊ ಇದಕ್ಕೆಲ್ಲ ಕಿವಿ ಕೊಡೋಕ್ ಹೋಗ್ಬೇಡಿ. ಈ ತರ ಒಂದು ನೆಗೆಟಿವ್ ಪಬ್ಲಿಸಿಟಿ ಮಾಡಬೇಡಿ ಅಂತ ನಾನು ಹೇಳ್ತೀನಿ. ಇದು ಕನ್ನಡ ಚಿತ್ರ ಅಂತ ನೋಡಿ, ಎಲ್ಲರೂ ನಮ್ಮವರೇ. Darshan ನಮ್ಮವರೇ, ಸುದೀಪ್ ನಮ್ಮವರೇ, ಶಿವಣ್ಣನು ನಮ್ಮವರೇ, ಉಪೇಂದ್ರನು ನಮ್ಮವರೇ. ಎಷ್ಟು ಒಟ್ ಚೆನ್ನಾಗಿದೆಯಾ ಚೆನ್ನಾಗಿದೆ ಅಂತ ಹೇಳಿ, ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗಿಲ್ಲ ಅಂತ ಹೇಳಿ. ಸಿ ನಾನು ಅಷ್ಟೇನೆ, ರಿವ್ಯೂ ಕೊಡ್ಬೇಕಾದ್ರೆ ನಾನು ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗಿಲ್ಲ ಅಂತಾನೆ ಹೇಳ್ತೀನಿ. ಈ ಮೂವಿ ಚೆನ್ನಾಗಿದೆ, ಸೊ ಸುಮ್ಮನೆ ಇದಕ್ಕೆ ಕೆಟ್ಟ ಹೆಸರು ತರೋದು ಬೇಡ. ದಯವಿಟ್ಟು ಹೋಗಿ ಚಿತ್ರಮಂದಿರದಲ್ಲಿ ಈ ಚಿತ್ರವನ್ನು ನೋಡಿ, ನಿಮ್ಗೆ ಏನು ಅನಿಸ್ತು ದಯವಿಟ್ಟು ಕಮೆಂಟ್ ಮಾಡಿ. ಮತ್ತೆ ಇನ್ನೊಂದು ಮೂವಿ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ನಮ್ಮನ್ನ ಪ್ರೋತ್ಸಾಹಿಸಿ. Thank you.